ಕವನದ ಶೀರ್ಷಿಕೆ ಆಯಿತು ವಗತಾನ ಮರತೇನ ಗೆಳತನ. ಆಯಿತು ವಗತಾನ ಮರತೇನ ಗೆಳತನ, ನಿನಗಿಲ್ಲ ನನ್ನ ಬಾಳ ಚಿಂತಿ, ಮುಗಿತೇನ ಪ್ರೀತಿಯ ಸಂತಿ. ನೋಡ್ಯಾರ ಮನೆತನ ಮಾಡ್ಯಾರ ಬೀಗತನ, ಮರೆತೊಂಟಿ ನೀ ನನ್ನ ಹಳ್ಳಿ, ಬಾಡೈತಿ ಪ್ರೀತಿಯ ಬಳ್ಳಿ. ಕೊಟ್ಟ ಭಾಷೆಯು ಮಾಡಿದಾಣೆಯು ಗೆಳತಿ ನಿನ್ನ ಮಾತು ಉಳಿಲಿಲ್ಲ, ಎದೆಯಾಳದ ಮನದಾಳದ ಗೆಳತಿ ನಿನ್ನ ನೆಲೆಯು ತಿಳಿಲಿಲ್ಲ. ನಿನ್ನ ನಂಬಿ ಕೆಟ್ಟೆ ನೀ ಬಣ್ಣದ ಚಿಟ್ಟೆ, ಕೊಯ್ದಲ್ಲ ಈ ಹೃದಯ ಬಳ್ಳಿ, ಇಟ್ಟೊಂಟಿ ಮನಸ್ಸಿಗೆ ಕೊಳ್ಳಿ. ನೊರೆ ಹಾಲಿಗೆ ತಿಳಿ ಮನಸ್ಸಿಗೆ ಮನೆ ಹಿರಿಯರು ಹುಳಿ ಹಿಂಡ್ಯಾರ, ನನ್ನ ಮನಸ್ಸಿಗೆ ನನ್ನ ಕನಸಿಗೆ ಬೆಂಕಿ ಹಚ್ಚಿ ದೂರ ಮಾಡ್ಯಾರ. ಪ್ರೀತಿನ ಕೊಂದು ನೋವಲ್ಲಿ ಬೆಂದು ಮರೆತೊಂಟಿ ನೀ ನನ್ನ ಹಳ್ಳಿ, ಬರುದಿಲ್ಲ ನಾ ತಿರುಗಿ ಹೊಳ್ಳಿ.